ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಎಚ್ ಗೋವಿಂದಯ್ಯ ಇವರು ಬರೆದಂತಹ ಅ ಆ ಮತ್ತು ಅನ್ನುವಂತಹ ಕವಿತೆಯ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಎಚ್ ಗೋವಿಂದಯ್ಯ ಇವರ ಪರಿಚಯವನ್ನು ಮಾಡ್ತಾ ಹೋಗೋಣ. ಎಚ್ ಗೋವಿಂದಯ್ಯ ಇವರು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಸಿದ್ದನಹುಂಡಿಯಲ್ಲಿ ನಾಲ್ಕು ಹತ್ತು ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಜನಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಎಂ ಎ ಅರ್ಥಶಾಸ್ತ್ರ ಪದವಿ ಪಡೆದಂತಹ ಇವರು ಸಾವಿರದ ಒಂಬೈನೂರ ಎಪ್ಪತ್ತ ಏಳರಿಂದ ಎರಡು ಸಾವಿರದ ನಾಲ್ಕನವ ನಾಲ್ಕರವರೆಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗಿ ಪದವಿ ಮತ್ತು ಸ್ನಾತಕೋತ್ತರ ತರಗತಿಗಳಿಗೆ ಬೋಧಕರಾಗಿದ್ದರು. ಹಾಗೆ ಅವರು ಮೂವತ್ತ ಒಂದು ಒಂದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಿಂದ ನಾಲ್ಕು ಏಳು ಎರಡು ಸಾವಿರದ ಒಂದರವರೆಗೆ ಕರ್ನಾಟಕ ಮುಕ್ತ ವಿಶ್ವವಿದ್ಯಾನಿಲಯದ ಪರೀಕ್ಷಾಂಗದ ಸಹಾಯಕ ಕುಲಸಚಿವರಾಗಿಯೂ ಕುಲಸಚಿವರಾಗಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಸಮಾಜದ ಆರ್ಥಿಕ ದುರ್ಬಲ ವರ್ಗದ ವಿದ್ಯಾರ್ಥಿಗಳಿಗಾಗಿ ಮಿಲಿಂದ ವಿದ್ಯಾಸಂಸ್ಥೆ ಎನ್ನುವಂಥ ಸಂಸ್ಥೆಯನ್ನು ಹುಟ್ಟು ಹಾಕಿದವರಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸ್ಥಾಪಕ ಸದಸ್ಯರು, ಮಾನವ ಮಂಟಪ ಎನ್ನುವಂತಹ ಅಂತರ್ಜಾತಿ ವಿವಾಹಗಳಿಗೆ ಪ್ರೋತ್ಸಾಹ ನೀಡುವ ಸಂಸ್ಥೆಯ ಕಾರ್ಯದರ್ಶಿಗಳಾಗಿಯೂ ಮಂಟೇಸ್ವಾಮಿ ಪ್ರತಿಷ್ಠಾನದ ಸ್ಥಾಪಕ ಟ್ರಸ್ಟಿಗಳೂ ಆಗಿ ವಿವಿಧ ರಂಗಗಳಲ್ಲಿ ದುಡಿದಿದ್ದಾರೆ. ಇವರ ಹಲವು ಕವನಗಳು ನಾಡಿನ ಹಲವು ಪತ್ರಿಕೆಗಳಲ್ಲಿ, ಸಂಚಿಕೆಗಳಲ್ಲಿ, ಪಠ್ಯಪುಸ್ತಕಗಳಲ್ಲಿ ಪ್ರಕಟಗೊಂಡಿವೆ. ಇವರ ಹಲವು ಕವನಗಳು, ಲೇಖನಗಳು ಕರ್ನಾಟಕ ಮತ್ತು ಕೇರಳದ ವಿಶ್ವವಿದ್ಯಾನಿಲಯಗಳ ಪಠ್ಯಪುಸ್ತಕಗಳಲ್ಲಿ ಪ್ರಕಟಗೊಂಡಿವೆ. ಪಂಚಮ ಅನ್ನುವಂತಹ ಮಾಸಿಕ ಪತ್ರಿಕೆಯ ಸಂಪಾದಕರಾಗಿಯೂ ಇವರು ದುಡಿದಿದ್ದಾರೆ. ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯರಾಗಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹದಿನಾರರ ಅವಧಿಯಲ್ಲಿ ಇವರು ದುಡಿದಿದ್ದಾರೆ. ಇವರ ಕವನ ಅ ಆ ಮತ್ತು. ಈ ಕವನದಲ್ಲಿ ಒಬ್ಬ ದಲಿತ ವರ್ಗದ ಹುಡುಗನೊಬ್ಬ, ತರುಣನೊಬ್ಬ, ಅವನು ವಿದ್ಯಾರ್ಥಿಯಾಗಿರುವ ಬಗ್ಗೆಯನ್ನು, ಅಂದರೆ ಅವನು ಹೇಗೆ ಕಲಿಯಲು ಹೊರಟ, ಕಲಿತಾದ ನಂತರ ಏನು ಮಾಡಿದ ಅನ್ನುವಂಥದ್ದನ್ನು ಈ ಕವನದಲ್ಲಿ ಅವರು ವಿವರಿಸ್ತಾ ಹೋಗ್ತಾರೆ. ಕವನ ನೋಡೋಣ. ಕಣ್ಣು ಬಿಟ್ಟು ನಾನು ಕೈಕಾಲು ಆಡಿಸಿದಾಗ ಕತ್ತಲೆಗೂಡಿನ ಅವ್ವನ ಕಣ್ಣೊಳಗೆ ಒಲೆ ಉರಿಯುತ್ತಿತ್ತು. ಕಪ್ಪು ಕೈಕಾಲುಗಳ ಬೆಂಕಿಗೆ ಒಪ್ಪಿಸಿ ಕಾಯುತ್ತ ಅಪ್ಪ ಮೋಟು ಬೀಡಿಯೊಂದಿಗೆ ಉಸಿರಾಡಿದ ಕುದಿವ ಗಂಜಿಗೆ ಜೀವಗಳು ಕುದಿಯುತ್ತಿದ್ದವು. ಆ ಆ ಮತ್ತು ಎಂಬ ಕವಿತೆ ಬಹಳಷ್ಟು ಧ್ವನಿಪೂರ್ಣವಾದಂಥ ಒಂದು ಕವಿತೆ. ಈ ಕವಿತೆಯಲ್ಲಿ ದಲಿತ ಹುಡುಗನ ವಿದ್ಯಾಭ್ಯಾಸ, ಅವನ ತಂದೆ ತಾಯಿಯರ ಸ್ಥಿತಿಗತು ಸ್ಥಿತಿಗತಿ ಹಾಗೂ ಬಯಕೆ, ಆಸೆಗಳ ಒಂದು ಚಿತ್ರಣವಿದೆ. ದಲಿತ ವರ್ಗದವರಿಗೆ ವಿದ್ಯೆ ದಕ್ಕುವುದು ಎಷ್ಟು ಕಷ್ಟ ಸಾಧ್ಯ ಅನ್ನುವಂಥ ಒಂದು ಸೂಚನೆಯನ್ನು ನಾವು ಈ ಕವನದಲ್ಲಿ ಕಾಣಬಹುದು. ಹೆಚ್ಚಾಗಿ ದಲಿತ ವರ್ಗದವರ ಬಡತನ ಮತ್ತು ಅಜ್ಞಾನ ಎಷ್ಟು ಎನ್ನುವಂಥದ್ದನ್ನು ಕೂಡ ಈ ಕವನದಲ್ಲಿ ನಾವು ನೋಡ್ಬೋದು.
ಕವಿ ಹುಟ್ಟಿದಾಗ, ಅಂದರೆ ದಲಿತ ವರ್ಗದಲ್ಲಿ ಆ ಮಗು ಹುಟ್ಟಿದಾಗ, ಮನುಷ್ಯನಾಗಿ ಜಗತ್ತಿನಲ್ಲಿ ಹುಟ್ಟಿ ಬೆಳೆದಾಗ ಅವನ ತಾಯಿಯ ಕತ್ತಲೆಯ ಗೂಡು, ಕತ್ತಲೆಗೂಡಿನ ಅವ್ವನ ಕಣ್ಣೊಳಗೆ, ಅಂದರೆ ಕತ್ತಲೆಗೂಡಿನ ಹಾಗೆ ಇರುವಂಥ ಎಲ್ಲ ಕತ್ತಲೆಯಲ್ಲೇ ಇರುವಂಥದ್ದು. ಯಾಕಂದರೆ ಏರ್ ಬೇರೆ ಯಾವುದೇ ಸವಲತ್ತುಗಳು ಇಲ್ಲದೇ ಇರುವಂತಹ ಒಂದು ಕುಟುಂಬದಲ್ಲಿ ಜನಿಸಿದಾಗ ತನ್ನ ತಾಯಿ ಹೇಗೆದ್ಲು ಅನ್ನುವಂಥದ್ದು, ತನ್ನ ತಾಯಿಯ ಕತ್ತಲೆಗೂಡಿನಂತಹ ಕಣ್ಣಿನಲ್ಲಿ ಒಲೆ ಉರಿಯುವುದನ್ನು ತಾನು ಕಂಡೆ ಅಂತ ಇಲ್ಲಿ ಕವಿ ಹೇಳ್ತಾರೆ. ಬಡತನದ ಆ ಉರಿಯಲ್ಲಿ ತಾಯಿ ಬೇಯುತ್ತಾ ಇದ್ದಾಳೆ ಅನ್ನುವಂಥದ್ದು. ಕತ್ತಲೆಗೂಡಿನ ಅವ್ವನ ಕಣ್ಣೊಳಗೆ ಒಲೆ ಉರಿಯುತ್ತಿತ್ತು. ಕಪ್ಪು ಕೈಕಾಲುಗಳ ಬೆಂಕಿಗೆ ಒಪ್ಪಿಸಿ ಕಾಯುತ್ತಾ ಅಪ್ಪ ಮೋಟು ಬೀಡಿಯೊಂದಿಗೆ ಉಸಿರಾಡಿದ ಕುದಿಯುವ ಗಂಜಿಗೆ ಜೀವಗಳು ಕುದಿಯುತ್ತಿದ್ದವು. ಅಂದರೆ ಅಪ್ಪ ತನ್ನ ಕೈಕಾಲುಗಳನ್ನು ಬೆಂಕಿಯಲ್ಲಿ ಕಾಯಿಸ್ತಾ ಇದ್ದ. ಒಂದು ಮೋಟು ಬೀಡಿಯನ್ನು ಸೇದುವಂತಹ ಈ ತನ್ನ ತಂದೆ ಬಹಳಷ್ಟು ಶ್ರಮಜೀವಿಯಾಗಿದ್ದ ಆತ. ಶ್ರಮಜೀವಿಯಾಗಿದ್ದಂಥ ಅಪ್ಪ ಶ್ರಮಪಟ್ಟರೆ ಮಾತ್ರ ಮನೆಯಲ್ಲಿ ಗಂಜಿ ಊಟ ಇತ್ತು. ಇದು ಅವರ ಆಹಾರ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಊಟಕ್ಕಾಗಿ ಪರಿತಪಿಸುವಂತಹ ಒಂದು ಕಷ್ಟದ ಜೀವನವನ್ನು ಅವರು ನಡೆಸ್ತಾ ಇದ್ದರು. ತನ್ನ ತನ್ ತಂದೆ ಮತ್ತು ತಾಯಿಯರ ಪರಿಸ್ಥಿತಿ ಹೇಗೆ ಇತ್ತು ಅನ್ನುವಂಥದ್ದನ್ನು ಕವಿ ಈ ಪದ್ಯ ಭಾಗದಲ್ಲಿ ವಿವರಿಸ್ತಾರೆ. ಈಗ ಎರಡನೇ ಪದ್ಯ ಭಾಗ ನೋಡೋಣ. ಅವ್ವನ ಎದೆಗೂಡೊಳಗೆ ತೆವಳಿ ನಿಂತು ನಡೆದಾಡಿದ ಹೆಜ್ಜೆಗಳು ಇಸ್ಕೋಲು ಗೋಡೆಗಳ ನಡುವೆ ನಿಂತೇ ಬಿಟ್ಟಾಗ ಕರಿಕೆನ್ನೆಯ ಮೇಲೆ ಹುರಿಗೊಂಡಿದ್ದ ಅಪ್ಪನ ಮೀಸೆ ನಾಮದ ಮೇಷ್ಟ್ರು ಕಾಲಿಗೆ ಬಿದ್ದು ನೆಲ ನೋಡಿತು. ಅಂದರೆ ಈ ಮಗುವಿನ ತಂದೆಗೆ ತನ್ನ ಮಗುವನ್ನು ಏನಾದರೂ ಮಾಡಿ ವಿದ್ಯಾವಂತನನ್ನಾಗಿ ಮಾಡಬೇಕು ಅನ್ನುವಂಥದ್ದು. ಈ ಮಗು ತಾಯಿಯ ಬೆಚ್ಚನೆಯ ಎದೆಗೂಡಿನಲ್ಲಿ ಪ್ರೀತಿಯಿಂದ ಆಟವಾಡಿದ್ದು, ಅವಳ ಪ್ರೀತಿಯ ಮಡಿಲಲ್ಲೇ ನಿಂತು ತೆವಳಿ ನಿಂತು ನಲಿದಾಡಿದ್ದು. ಅವನು ಬೆಳೆದು ದೊಡ್ಡವನಾದಾಗ ಉಳಿದ ಮಕ್ಕಳ ಹಾಗೆ ಸ್ಕೂಲಿಗೆ ಸ್ಕೂಲಿಗೆ ಸ್ಕೂಲಿಗಳ ಉಳಿದ ಮಕ್ಕಳೆಲ್ಲ ಶಾಲೆಗೆ ಹೊರಟು ಬಿಡ್ತಾರೆ. ಆದರೆ ಈ ಮಗುವಿಗೆ ಪ್ರವೇಶ ಸಿಗುವುದಿಲ್ಲ. ಬಡ ಬಡ ಮನೆತನ, ಬಡತನದಿಂದ ಬಂದಿರುವಂಥದ್ದು, ಅದರಲ್ಲೂ ಹೆಚ್ಚಾಗಿ ದಲಿತ ವರ್ಗದಿಂದ ಕೆಳಜಾತಿಯಿಂದ ಬಂದಂತಹ ಈ ಹುಡುಗನಿಗೆ ಪ್ರವೇಶವಾದರೂ ಎಲ್ಲಿ? ಆದರೆ ಅಪ್ಪನಿಗೊಂದು ಆಸೆ ಅಂತೆ, ಮಗುವಿನ ಅಪ್ಪನಿಗೆ, ಮಗುವನ್ನು ಏನಾದರೂ ಮಾಡಿ ಸ್ಕೂಲಿಗೆ ಕಳಿಸಬೇಕು, ಎಲ್ಲರ ಹಾಗೆ ನನ್ನ ಮಗುವಿಗೂ ಕೂಡ ಶಾಲೆಯಲ್ಲಿ ಪ್ರವೇಶ ಇರಬೇಕು, ಅವನು ಕೂಡ ವಿದ್ಯೆಯನ್ನು ಕಲಿಬೇಕು ಅನ್ನುವಂಥದ್ದು. ಅಂತಹ ಆಸೆಯಿಂದಾಗಿ ಅಪ್ಪ ಏನು ಮಾಡ್ತಾನೆ ಅಂದರೆ ತನ್ನ ಮಗುವಿಗೋಸ್ಕರ, ತನ್ನ ಮಗುವಿನ ವಿದ್ಯಾಭ್ಯಾಸಕ್ಕೋಸ್ಕರ, ಶಿಕ್ಷಣಕ್ಕಾಗಿ ಆತ ಹುರಿಗೊಂಡಿದ್ದ ಮೀಸೆ ಇದ್ದರೂ, ಅಂದರೆ ಆ ಕರಿಕೆನ್ನೆಯ ಮೇಲೆ ಅಷ್ಟು ದಪ್ಪದ, ಅಂದರೆ ಮೀಸೆ ಅಂದರೆ ಪೌರುಷದ ಸಂಕೇತ ಅದು, ಅಂದರೆ ಗಂಡಸ್ತನವಿದ್ದರೂ ಕೂಡ ತನ್ನ ಮಗುವಿಗಾಗಿ ಆತ ನಾಮದ ಮೇಷ್ಟ್ರು, ಮೇಲ್ವರ್ಗದ ಮೇಷ್ಟ್ರ ಕಾಲಿಗೆ ಬೀಳ್ತಾರಂತೆ. ಕಾಲಿಗೆ ಬಿದ್ದು ಬೇಡಿಕೊಂಡನು. ಮೇಲ್ಜಾತಿಯ ಆ ಮೆನ್ ಮೇಷ್ಟ್ರು ಆಯಿತು ಹೇಳ್ತಾರೆ ಅವರು, ಶಾಲೆಯಲ್ಲಿ ಅವರು ಅವನಿಗೆ ಆ ಮಗುವಿಗೆ ಪ್ರವೇಶ ಕೊಡ್ತಾರಂತೆ. ಮುಂದಿನ ಭಾಗ.
ಕತ್ತಲೆ ಬೋರ್ಡಿನ ಮೇಲೆ ಕಲಿತ ಅ ಆ ಅಕ್ಷರಗಳ ನಡುವೆ ಅವ್ವ ಅಪ್ಪನ ಆಶೆಗಳು ಸಿಕ್ಕಿದವು, ನಮ್ಮೂರ ಕೇರಿ ಸಮಾಧಿಗಳು ಸಿಕ್ಕಿದವು, ಅಸ್ಥಿ ಪಂಜರಗಳ ಪಾತಾಳದಲ್ಲಿ ಒಂದಿಷ್ಟು ಮಾತುಗಳು ಸಿಕ್ಕಿದವು. ಇಲ್ಲಿ ಕವಿ ಹೇಳ್ತಾರೆ, ತಾನು ಯಾವ ರೀತಿ ಕಲಿಯುತ್ತಾ ಹೋದೆ, ಜ್ಞಾನವನ್ನು ಪಡೆದುಕೊಂಡು ಹೋದೆ, ಆ ಜ್ಞಾನದ ಜೊತೆಗೆ ತನ್ನ ಜಾತಿಯವರು ಅನುಭವಿಸ್ತಾ ಇದ್ದಂತಹ ನೋವುಗಳಿಗೆ ನೋವುಗಳು ಯಾಕೆ ಅವರು ಅನುಭವಿಸ್ತಾ ಇದ್ದಾರೆ ಅನ್ನೋದಕ್ಕೂ ಕೂಡ ಉತ್ತರ ಸಿಗ್ತದೆ ಅವರಿಗೆ. ಕತ್ತಲೆ ಬೋರ್ಡಿನ ಮೇಲೆ, ಅಂದರೆ ಆ ಕಪ್ಪು ಬೋರ್ಡಿನ ಮೇಲೆ ಕಲಿತಂತಹ ಮೇಷ್ಟ್ರು ಬರೆದಂತಹ ಆ ಆ ಅನ್ನುವಂಥ ವರ್ಣಮಾಲೆಯಲ್ಲಿ ವರ್ಣಮಾಲೆಯನ್ನು ಈ ಹುಡುಗ ಕಲಿಯಲು ಪ್ರಾರಂಭಿಸ್ತಾನೆ, ಬರೆಯಲು ಪ್ರಾರಂಭಿಸ್ತಾನೆ. ಅವನ ಅವ್ವ ಮತ್ತು ಅಪ್ಪನ ಆ ಒಂದು ಆಸೆ ಏನಿತ್ತೋ ಆ ಆಸೆಗಳಿಗೆ ಅಕ್ಷರಗಳ ಅರ್ಥ ಕಾಣಿಸಿಕೊಳ್ತದೆ. ಅಷ್ಟೇ ಅಲ್ಲ, ಈ ಮಗುವಿನ ವಿದ್ಯಾಭ್ಯಾಸ ಮುಂದುವರಿದ ಹಾಗೆ, ಪುಸ್ತಕಗಳನ್ನು ಓದಿದ ಹಾಗೆ, ಶಿಕ್ಷಣ ಪಡೀತಾ ಹೋದ ಹಾಗೆ ವಿದ್ಯಾರ್ಥಿಯಾದಂಥ ಆ ಹುಡುಗನಿಗೆ ತನ್ನ ಊರು, ತನ್ನ ಕೇರಿ, ಅಲ್ಲಲ್ಲಿ ಸಮಾಧಿಗಳು ಆದವರು, ಅಂದರೆ ಅರ್ಧದಲ್ಲೇ ಸತ್ತು ಹೋದವರು, ಅಂದರೆ ಅನ್ಯಾಯಕ್ಕೆ ಒಳಗಾಗಿ ಸತ್ತು ಹೋದವರ ಸ್ಥಿತಿಗತಿಯೂ ಕೂಡ ಅವನ ಅರಿವಿಗೆ ಬರ್ತಾ ಹೋಗ್ತದೆ. ಸಮಾಧಿಗಳಲ್ಲಿ ತನ್ನ ಸಮಾಧಿಗಳ ಒಳಗೆ ತನ್ನ ಜನರು ಯಾಕೆ ಸತ್ರು ಅನ್ನುವಂತಹ ಅರಿವು ಕೂಡ ಅವನಿಗೆ ಆಗ್ತದೆ. ಹರಿಜನ ನೋವಿನ, ಶೋಷಣೆಯ ನೋವಿನ ಸ್ಥಿತಿಗತಿಯ ಬಗ್ಗೆ ಅವನಿಗೆ ತನ್ನ ಜನರು ಅನುಭವಿಸ್ತಾ ಇರುವಂತಹ ಆ ನೋವಿನ ಬಗ್ಗೆ ಅತಿ ಹೆಚ್ಚು, ಬಹಳ ಹೆಚ್ಚಾಗಿ ಅವನಿಗೆ ತಿಳುವಳಿಕೆ ಉಂಟಾಗ್ತದೆ, ಜ್ಞಾನ ಬರ್ತದೆ. ಹುಡುಕುತ್ತಾ ಹುಡುಕುತ್ತಾ ಕೆಳಗೆ ಇಳಿದಾಗ ಎದ್ದ ಪ್ರಶ್ನೆಗಳಿಗೆ ಖಾಕಿ ಡ್ರೆಸ್ಸಿನ ಕೈಕಾಲುಗಳು ಮೂಡಿ ಮೀಸೆ ಬೆಳೆದು ಅಡರಿಕೊಂಡು ಕತ್ತಲಲ್ಲಿ ಕಾಣದಾದೆ. ತಾನು ಎಲ್ಲವನ್ನು ತಿಳಿದುಕೊಂಡು ಹೋದೆ, ವಿದ್ಯಾಭ್ಯಾಸ ಬಂತು, ತನಗೆ ಶಿಕ್ಷಣ ದೊರೆಯಿತು, ಆ ಒಂದು ನಾಮದ ಮೇಷ್ಟ್ರ ದಯೆಯಿಂದಾಗಿ ತನಗೆ ಪ್ರವೇಶ ದೊರಕಿತು. ಪ್ರವೇಶ ದೊರಕಿದಾಗ ದೊರಕಿದಾಗ ತಾನು ಎಲ್ಲವನ್ನು ಕಲಿತುಕೊಂಡು ಹೋದೆ. ತನ್ನ ಜನಾಂಗದ ಜನರು, ದಲಿತ ವರ್ಗದವರು ಯಾಕೆ ಈ ರೀತಿಯ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ, ಅವರಿಗೆ ಯಾಕೆ ಸವಲತ್ತುಗಳು ಸಿಗ್ತಾ ಇಲ್ಲ, ಅವರಿಗೆ ವಿದ್ಯಾಭ್ಯಾಸ ಯಾಕಿಲ್ಲ ಅನ್ನೋದು ಅವನಿಗೆ ಗೊತ್ತಾಗ್ತಾ ಹೋಗ್ತದೆ. ತನ್ನ ಸಮಾಜದಲ್ಲಿ ದಲಿತರ ಸ್ಥಿತಿ ಹೀಗೆ ಯಾಕೆ ಅನ್ನುವಂಥ ಪ್ರಶ್ನೆಯು ಕೂಡ ಅವನಿಗೆ ಬ ಉಂಟಾಗ್ತದೆ. ಆ ಪ್ರಶ್ನೆಗೆ ಉತ್ತರವನ್ನು ಶೋಧಿಸಲಿಕ್ಕೆ ಹೊರಡ್ತಾನೆ. ಹಾಗೆ ಮುಚ್ಚಿ ಹೋದಂತಹ ಸಮಾಧಿಗಳ ಕೆಳಗೆ ಇನ್ನೂ ಕೆಳಗೆ ಇಳಿದಾಗ, ಅಂದರೆ ಸತ್ಯದ ಕಾರಣಗಳನ್ನು ಆತ ಬಯಲಿಗೆಳೆದಾಗ ಅಲ್ಲಿ ಅವನಿಗೆ ಪ್ರತಿಬಂಧನೆ ಒಡ್ಡಿದುದು ಅಧಿಕಾರಶಾಹಿ ದರ್ಪ. ಖಾಕಿ ಡ್ರೆಸ್ ಧರಿಸಿದ ಮೀಸೆ ಬಿಟ್ಟ ಪೊಲೀಸರು ಆ ವಿದ್ಯಾರ್ಥಿಯನ್ನು ತಡೆಗಟ್ಟಿದರು. ತಮಗೆ ಆಗ್ತಾ ಇರುವಂತಹ, ತಮ್ಮ ಮೇಲೆ ನಡೀತಾ ಇರುವಂತಹ ದಬ್ಬಾಳಿಕೆ, ಶೋಷಣೆ, ತಮ್ಮ ಮೇಲೆ ನಡೀತಾ ಇರುವಂತಹ ಇಂತಹ ದೌರ್ಜನ್ಯ, ತಾವ್ಯಾಕೆ ಈ ರೀತಿ ತನ್ನ ಜನಾಂಗದವರು ಯಾಕೆ ಈ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದರ ಪ್ರಶ್ನೆಗಳಿಗೆಲ್ಲ ಉತ್ತರ ದೊರೆತಾಗ ಆತ ಅವರಿಗೆ ಬೇಕಾದಂಥ ಹಕ್ಕುಗಳ ಬಗ್ಗೆ ಅವನು ಪ್ರತಿಭಟನೆ ಮಾಡ್ತಾ ಹೋಗ್ತಾನೆ. ಆವಾಗ ಅಲ್ಲಿದ್ದಂತಹ ಖಾಕಿ ಡ್ರೆಸ್ ಅಂದರೆ ಮೇಲ್ವರ್ಗದ ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ ವಿದ್ಯಾರ್ಥಿಯನ್ನು ತಡೆ ಹಿಡಿತಾರೆ. ಅವನು ಪ್ರತಿರೋಧ ಒಡ್ಡದ ಹಾಗೆ ಅವನನ್ನು ತಡೆ ಹಿಡ್ತಾರೆ. ತಡೆ ಹಿಡಿದಾಗ ಅವರಿಗೆ ಹೆದರಿ ಹೋಗ್ತಾನೆ ಇವನು. ಎಜುಕೇಷನ್ ಶಿಕ್ಷಣ ಇದ್ದರೂ ಕೂಡ ಖಾಕಿ ಬಟ್ಟೆಗಳಿಗೆ ಅವನು ಹೆದರಿ ಹೋಗ್ತಾನೆ. ಕತ್ತಲಲ್ಲಿ ಕಾಣದಾದೆ ಅಂತ ಹೇಳ್ತಾರೆ. ತಾನು ಈ ಕತ್ತಲೆಯಲ್ಲಿ ಕರಗಿ ಹೋದೆ ಅಂತ ಇಲ್ಲಿ ಕವಿ ಹೇಳ್ತಾರೆ. ಆದರೆ ಪಿತ್ರಾರ್ಜಿತ ಗುಡಿಸಲ ಹರಕು ಗೋಡೆಯ ಮೇಲೆ ಆ ಆ ಮೂಡಿದಾಗ ಅಂದು ಅವ್ವ ಕೊಟ್ಟ ಮುತ್ತುಗಳು ಕೆನ್ನ ಮೇಲೆ ಇನ್ನೂ ಇವೆ. ಅಪ್ಪ ಕೊಟ್ಟ ತೂತು ಕಾಸು ಉಡುದಾರದಲ್ಲಿ ಹಾಗೇ ಇದೆ. ತಮ್ಮ ಸಮಾಜದವರು, ತಮ್ಮ ಸಮುದಾಯದವರು ಹೀಗೇಕೆ ಈ ಕಷ್ಟಗಳನ್ನು ಶೋಷಣೆಗೆ ಒಳಗಾಗಿದ್ದಾರೆ ಅನ್ನೋದಕ್ಕೆ ಉತ್ತರವನ್ನು ಕಂಡುಕೊಂಡಾಗ, ಅದಕ್ಕೆ ಪ್ರತಿರೋಧವನ್ನು ಒಡ್ಡಿದಾಗ, ಪ್ರತಿರೋಧ ಒಡ್ಡದ ಹಾಗೆ ಆತನನ್ನು ಕೆಲವೊಂದು ಕೈಗಳು, ಖಾಕಿ ಡ್ರೆಸ್ಸುಗಳು ಮುಚ್ಚಿ ಹಾಕ್ತವಂತೆ. ಅವರು ಒಡ್ಡಿದಂತಹ ಬೆದರಿಕೆಗೆ ಹೆದರಿಕೊಂಡಂತಹ ಕವಿ ಎಲ್ಲೋ ಕತ್ತಲಲ್ಲಿ ಕಾಣದಾದರೂ ಕರಗಿ ಹೋಗ್ತಾರೆ. ವಿದ್ಯಾವಂತರಾಗಿ ಅಂದರೆ ವಿದ್ಯಾವಂತರಾದರೂ ಶಿಕ್ಷಣ ದೊರೆತಿತ್ತು. ಆದರೆ ಈ ದಲಿತ ತರುಣನ ಜೀವನ ಸ್ಥಿತಿ ಸುಧಾರಿಸಿದೆಯೇ? ಇಲ್ಲ, ಖಂಡಿತ ಇಲ್ಲ. ಬಡವನಾದ ಶ್ರಮಿಕನಾದ ಅವನ ತಂದೆ ಎಂದು ಅವನಿಗೆ ತಂದೆಯಿಂದ ಬಂದದ್ದವನಿಗೆ ಒಂದು ಗುಡಿಸಲಷ್ಟೇ. ಪಿತ್ರಾರ್ಜಿತ ಆಸ್ತಿ ಅಂದರೆ ಅಷ್ಟೇ, ಒಂದು ಹರಕು ಗುಡಿಸಲು. ಅದರ ಹರಕು ಗೋಡೆಯ ಮೇಲೆ ತಾನು ಕಲಿತ ಬರಹವನ್ನು ಮೂಡಿಸಿದಾಗ, ಮೊದಲ ಬಾರಿ ಆ ಆಯಿಯನ್ನು ಕಲಿತಾಗ ತಾನು ಗೋಡೆಯಲ್ಲಿ ಬರೆದದ್ದನ್ನು ನೋಡಿ ತನ್ನ ತಂದೆ ತಾಯಿ ಬಹಳಷ್ಟು ಖುಷಿಪಟ್ಟದ್ದು ಆತನಿಗೆ ನೆನಪಾಗ್ತದೆ. ಅವನಿಗೆ ನೆನಪಾದದ್ದು ಅವ್ವ. ತನಗೆ ಮಗುವಾಗಿದ್ದಾಗ ಕೆನ್ನೆಯ ಮೇಲೆ ಕೊಟ್ಟಂತಹ ಮುತ್ತುಗಳು, ಅಮ್ಮನ ಮುತ್ತುಗಳು, ಅಪ್ಪ ಇವನಿಗೆ ಕೊಟ್ಟಂತಹ ತೂತು ಕಾಸು ಇನ್ನೂ ಉಡುದಾರದಲ್ಲಿ ಹಾಗೆಯೇ ಇದೆ. ಇದರ ಅರ್ಥ ಇಷ್ಟೇ, ದಲಿತ ಜೀವನವನ್ನು ವಿದ್ಯಾಭ್ಯಾಸ ಎಳ್ಳಷ್ಟೂ ಬದಲಾಯಿಸಿಲ್ಲ. ಅಂದರೆ ಅವರಿಗೆ ಎಜುಕೇಷನ್ ಕೊಟ್ಟರೂ ಕೂಡ, ಶಿಕ್ಷಣ ಸಿಕ್ಕಿದ್ರು, ಹಲವಾರು ಸವಲತ್ತುಗಳು ಸಿಕ್ಕಿದ್ರೂ ಕೂಡ ಕಾಣದ ಕೈಗಳು ಅದನ್ನು ಅವರಿಗೆ ಗೊತ್ತಾಗದ ರೀತಿಯಲ್ಲಿ ಸೆಳೆದುಕೊಳ್ತಾ ಇವೆ. ರಾಜಕೀಯ ವ್ಯಕ್ತಿಗಳು ಅದನ್ನು ಸೆಳೆದುಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಅಂದರೆ ಇಲ್ಲಿ ಯಾವ ರೀತಿ ಅಂದರೆ ಅವರಿಗೆ ಏನು ತನ್ನ ಸಮುದಾಯದವರು ಯಾ ಇಂತಹ ಕಷ್ಟವನ್ನು ಅನುಭವಿಸ್ತಾ ಇರುವುದು ಯಾರಿಂದ, ಯಾಕೆ ಅನ್ನೋದು ಗೊತ್ತಾಗ್ತದೆ. ಆದರೆ ಪ್ರತಿರೋಧ ಒಡ್ಲಿಕ್ಕಾಗ್ತಾ ಇಲ್ಲ. ಪ್ರತಿಭಟನೆ ಮಾಡಬೇಕು ಅಂತ ಹೊರಟರೂ ಕೂಡ ಅವರು ಬಿಡ್ತಾ ಇಲ್ಲ ಅವನಿಗೆ. ಹಾಗಾಗಿ ಅವನು ಕತ್ತಲೆಯಲ್ಲೇ ಬಿಟ್ಟು ಹೋಗ್ತಾನೆ, ಕತ್ತಲೆಯಲ್ಲಿ ಎಲ್ಲೋ ಹೊರಟು ಹೋಗ್ತಾನೆ. ಈಗ ಉಳಿದದ್ದಷ್ಟೇ, ತಾನು ಅ ಆ ಅನ್ನುವಂತಹ ಅಕ್ಷರವನ್ನು ಕಲಿತಾಗ ಅಮ್ಮ ಕೊಟ್ಟಂತಹ ಮುತ್ತು, ಅಪ್ಪ ಕೊಟ್ಟಂತಹ ಕಾಸು ಅಷ್ಟೇ ನೆನಪು ಅನ್ನುವಂಥದ್ದು ಅಷ್ಟೇ. ಆ ಪ್ರೀತಿ ಕಾಳಜಿಗಳು ಮಾತ್ರ. ತನ್ನನ್ನು ಯಾವುದೇ ಸಮಾಜ ಪ್ರೀತಿಸಿಲ್ಲ, ತನ್ನನ್ನು ತಂದೆ ತಾಯಿ ಪ್ರೀತಿಸಿದಷ್ಟು, ಕಾಳಜಿ ತೋರಿದಷ್ಟು ಅಷ್ಟು ಮಾತ್ರ ಕವಿಯ ನೆನಪಿನಲ್ಲಿ ಇದೆ ಅನ್ನುವಂಥದ್ದನ್ನು ಈ ಕವನದಲ್ಲಿ ನಾವು ನೋಡ್ಬೋದು. ವಿದ್ಯಾರ್ಥಿಗಳೇ, ಇಲ್ಲಿಗೆ ಆ ಆ ಮತ್ತು ಅನ್ನುವಂಥ ಎಚ್ ಗೋವಿಂದಯ್ಯ ಅವರು ಬರೆದಂತಹ ಈ ಕವನದ ಸಾರಾಂಶ ಮುಕ್ತಾಯವಾಗ್ತದೆ. ಇಲ್ಲಿ ನಾವು ಈ ಕವನದಲ್ಲಿ ಕಪ್ಪು ಕೈಕಾಲು ಇರ್ಬೋದು, ಕತ್ತಲೆ ಬೋರ್ಡು, ಕರಿಕೆನ್ನೆ, ಕತ್ತಲು ಅನ್ನುವಂಥದ್ದು, ಈ ಶಬ್ದಗಳೆಲ್ಲ ಕರಾಳ ಪರಿಸ್ಥಿತಿ, ದಲಿತರು ಎದುರಿಸ್ತಾ ಇರುವಂತಹ ಕರಾಳ ಪರಿಸ್ಥಿತಿಯ ಒಂದು ಪ್ರತಿಮೆಯಾಗಿ ಅಲ್ಲಿ ಉಳ್ಕೊಂಡು ಬಿಡ್ತವೆ. ಹಾಗೆ ಒಲೆ ಇರ್ಬೋದು, ಉರಿ ಇರ್ಬೋದು, ಬೆಂಕಿ ಇರ್ಬೋದು, ಕುಂದಿ ಹೋಗೋದಿರ್ಬೋದು, ಇಂತಹ ಪದಗಳು ಆ ಮನಸ್ಸಿನ ಸ್ಥಿತಿಯನ್ನು ವರ್ಣಿಸ್ತವೆ. ಬದುಕಿನ ಸ್ಥಿತಿಯ ಕಾರಣವನ್ನು ಅವಲೋಕಿಸ್ತಾ ಹೋದ ಹಾಗೆ ಮನಸ್ಸಿನ ಆಳದಲ್ಲಿ ಮೂಡುವಂತಹ ಪ್ರಶ್ನೆಗಳು ಈ ಸ್ಥಿತಿಯನ್ನು ಉನ್ನತಿಗೆ ಏರಿಸುವಂತಹ ನಿರ್ಧಾರದ ಕಡೆಗೆ ತುಡಿಯುವುದನ್ನು ಕಾಣಬಹುದು. ಆದರೆ ಈ ತುಡಿತಕ್ಕೆ ವಿರುದ್ಧವಾಗಿ ಶೋಷಣೆಯ ಶಕ್ತಿಗಳು ಶಕ್ತಿಗಳಿವೆ. ಖಾಕಿ ಡ್ರೆಸ್ಸಿನ ಕೈಕಾಲುಗಳು ಈ ಶೋಷಣೆಯ ಪ್ರತಿನಿಧಿಯಾಗಿ ಹೋರಾಟ ಮಾ ಹೋರಾಟವನ್ನು ಹತ್ತಿಕ್ಕುವಂತಹ ಈ ಮನಸ್ಥಿತಿಯನ್ನು ತುಳಿದು ಅವರನ್ನು ಮತ್ತೆ ಕತ್ತಲಿನ ಎಡೆಗೆ ತಳ್ಳುವಂತಹ ಸೂಚನೆಯೂ ಕೂಡ ಈ ಕವನದಲ್ಲಿದೆ. ಈ ಕವನಕ್ಕೆ ಸಂಬಂಧಿಸಿದ ಹಾಗೆ ಮೂರು ಪ್ರಶ್ನೆಗಳಿವೆ, ಎಂಟು ಅಂಕದ ಮೂರು ಪ್ರಶ್ನೆಗಳು. ಮೊದಲ ಪ್ರಶ್ನೆ, ತನ್ನ ತಂದೆ ತಾಯಿಗಳ ಸ್ಥಿತಿಯನ್ನು ನಿರೂಪಕರು ಹೇಗೆ ಗ್ರಹಿಸಿದ್ದಾರೆ, ವಿಶದಪಡಿಸಿರಿ. ಎರಡನೇ ಪ್ರಶ್ನೆ, ಕತ್ತಲೆ ಬೋರ್ಡು ಎಂಬ ಮಾತಿನ ಸ್ವಾರಸ್ಯವನ್ನು ನಿರೂಪಿಸಿರಿ. ಮೂರನೇ ಪ್ರಶ್ನೆ, ನಿರೂಪಕರ ಹುಡುಕಾಟದ ಪರಿಣಾಮ ಏನಾಯಿತು, ನಿರೂಪಿಸಿರಿ. ಹಾಗೆ ಒಂದು ಅಂಕದ ಪ್ರಶ್ನೆಗಳನ್ನು ಗಮನಿಸ್ತಾ ಗಮನಿಸೋಣ. ಆ ಆ ಮತ್ತು ಕವನದ ಕರ್ತೃ ಯಾರು? ಉತ್ತರ ಎಚ್ ಗೋವಿಂದಯ್ಯ. ಎರಡನೇ ಪ್ರಶ್ನೆ, ಅಪ್ಪನ ಮೀಸೆ ನೆಲ ನೋಡಲು ಕಾರಣವೇನು? ಉತ್ತರ, ಮಗನಿಗೆ ಓದು ಬರಹ ಕಲಿಸಬೇಕು ಅನ್ನುವಂಥ ಹಂಬಲ ಆತನಿಗಿತ್ತು. ಹಾಗಾಗಿ ಆತ ಮೇಲ್ಜಾತಿಯ ಮೇಷ್ಟ್ರ ಕಾಲಿಗೆ ಬಿದ್ದು ಬೇಡಿಕೊಳ್ಳುವಂಥದ್ದು. ಹುರಿಗೊಂಡ ಅಪ್ಪನ ಮೀಸೆ ಆಗ ನೆಲ ನೋಡುವಂತಾಯಿತು. ಮೂರನೇ ಪ್ರಶ್ನೆ, ಅ ಆ ಅಕ್ಷರಗಳ ನಡುವೆ ಏನೇನು ಸಿಕ್ಕಿದವು? ಉತ್ತರ, ಈ ಸ್ಕೂಲು ಸೇರಿದ ನಿರೂಪಕರಿಗೆ ಕವಿಗೆ ಅಲ್ಲಿನ ಕತ್ತಲೆ ಬೋರ್ಡಿನ ಆ ಆ ಅಕ್ಷರಗಳು ಓದಲು ಸಿಕ್ಕಿದವು. ಆ ಆ ಅಕ್ಷರಗಳ ನಡುವೆ ಅವರಿಗೆ ಸಿಕ್ಕಿದ್ದು ಅವ್ವ ಅಪ್ಪನ ಆಸೆಗಳು, ತನ್ನ ಊರು, ಕೇರಿ, ಸಮಾಧಿಗಳ ಸ್ಥಿತಿ ಹಾಗೂ ಬಡವರ ಶೋಷಿತರ ಅಸ್ಥಿಪಂಜರಗಳು, ಪಾತಾಳದಲ್ಲಿ ಒಂದಿಷ್ಟು ಮಾತುಗಳು ಸಿಕ್ಕಿದವು. ನಾಲ್ಕನೇ ಪ್ರಶ್ನೆ, ಶಾಲೆಯ ಬಗ್ಗೆ ಈ ಕವನದಲ್ಲಿ ಯಾವ ಮಾಹಿತಿಗಳು ದೊರೆಯುತ್ತಿವೆ? ಉತ್ತರ, ಶಾಲೆಯಲ್ಲಿ ಈ ಹುಡುಗನಿಗೆ ನಾಮದ ಮೇಷ್ಟ್ರು, ಕತ್ತಲೆ ಬೋರ್ಡು, ಆ ಆ ಅಕ್ಷರಗಳ ಬೋರ್ಡುಗಳು ಸಿಕ್ಕಿದವು, ಮಾಹಿತಿಗಳು ದೊರೆಯಿ ದೊರೆತಿತ್ತು. ಐದನೇ ಪ್ರಶ್ನೆ, ಕತ್ತಲೆ ಬೋರ್ಡು ಎಂಬ ಮಾತು ಏನನ್ನು ಸೂಚಿಸುತ್ತದೆ? ಉತ್ತರ, ದೀನ ಜನತೆಯ ಹಣೆ ಬರಹವನ್ನು ಬದಲಿಸುವ ವಸ್ತುವಾಗಿ ಕಾಣಿಸುತ್ತದೆ. ಆರನೇ ಪ್ರಶ್ನೆ, ಅಕ್ಷರಗಳನ್ನು ಕಲಿತಾಗ ನಿರೂಪಕರಲ್ಲಿ ಮೂಡಿದ ತಿಳುವಳಿಕೆ ಏನು? ಉತ್ತರ, ದಲಿತ ವರ್ಗದ ದುಸ್ಥಿತಿ, ನೋವು, ಸಾವುಗಳು. ಏಳನೇ ಪ್ರಶ್ನೆ, ವಿದ್ಯೆಯಿಂದ ನಿರೂಪಕರಲ್ಲಿ ಯಾವ ವಿಚಾರ ಹುಟ್ಟುತ್ತದೆ? ವಿದ್ಯೆಯಿಂದ ಬಂದಂತಹ ತಿಳುವಳಿಕೆಯಿಂದ ತನ್ನ ಜನಗಳನ್ನು ದುಸ್ಥಿತಿಯಿಂದ, ಅವರು ಅನುಭವಿಸುವ ದುಸ್ಥಿತಿಯಿಂದ ಪಾರು ಮಾಡಬೇಕು ಅನ್ನುವಂಥ ವಿಚಾರ ಹುಟ್ಟುತ್ತದೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಗೋವಿಂದಯ್ಯ ಅವರು ಬರೆದಂತಹ ಅ ಆ ಮತ್ತು ಅನ್ನುವಂತಹ ಕವನದ ಸಾರಾಂಶ ಮತ್ತು ಪ್ರಶ್ನೆಗಳು ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹವನ್ನು ನೀಡಿ. ಹಾಗೆ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ, ಒಂದು ಲೈಕ್ ಮಾಡಿ, ಕಮೆಂಟ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.